ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ ದಯವಿಟ್ಟು ಪೂರ್ತಿ ಕೇಳಿ. ಇವತ್ತು ಸಾಧನೆ ಸಾಧನೆ ಅಂದರೆ ಇವತ್ತು ನಾನು ಟಿ ವಿಲಿ ಬಂದುಬಿಟ್ರೆ ಇಡೀ ಕರ್ನಾಟಕ ನೋಡಿಬಿಟ್ರೆ ಅದೇ ಒಂದು ಸಾಧನೆ ಅನ್ಕೊಂಬಿಟ್ಟಿದ್ದಾರೆ. ಇವತ್ತೊಂದು ಸೋಷಿಯಲ್ ಮೀಡ್ಯಾದಲ್ಲಿ ಬಂದುಬಿಟ್ರೆ ಅದೇ ಒಂದು ಸಾಧನೆ ಅನ್ಕೊಂಬಿಟ್ಟಿದ್ದಾರೆ. ಒಂದು ಯಾವುದೋ ಒಂದು ವೀಡಿಯೋ ಮಾಡಿಬಿಟ್ರೆ ಅದೇ ಸಾಧನೆ ಅನ್ಕೊಂಬಿಟ್ಟಿದ್ದಾರೆ. ಇವತ್ತೊಂದು ಯಾವುದೋ ಡಬಲ್ ಮೀನಿಂಗ್ ಕಾಮಿಡಿ ಮಾಡಿಬಿಟ್ರೆ ಅದೇ ಸಾಧನೆ ಅನ್ಕೊಂಬಿಟ್ಟಿದ್ದಾರೆ. ಸಾಧನೆ ಅಂದರೆ ಭಯಾನಕ ಸಾಧನೆ ಇದೆ ಸ್ನೇಹಿತರೆ, ಇದು ಯಾವುದು ಕೂಡ ಇದು ಸಾಧನೆ ಅಲ್ಲ. ಮುಂಚೆ ಓದಬೇಕಾದ್ರೆ ನಮ್ಮ ಜನ್ರೇಷನಲ್ಲಿ, ಇವತ್ತಿನ ಜನ್ರೇಷನಲ್ಲಿ ಒಂದು ಯಾವುದೋ ಕಿತ್ತೋಗಿರೋ ವೀಡಿಯೋ ಮಾಡಿಬಿಟ್ರೆ ಅದು ಒಂದು ದೊಡ್ಡ ಸಾಧನೆ, ಅದೇ ಒಂದು ಭಯಂಕರ ಸಾಧನೆ, ಭಯಂಕರ ಎತ್ತರಕ್ಕೆ ಬೆಳೆದ್ಬಿಟ್ಟ ಇವನು, ಫುಲ್ಲು ಫೇಮಸ್ ಆಗಿಬಿಟ್ಟ ಅಂತಂದೇಳಿ ಈ ರೀತಿ ಜನರುಗಳಿಗೆ ಒಂಥರ ಈ ಇವಾಗಂತೂ ಹೆಂಗೆ ಹೆಂಗೆ ಬೆಕರಗಳಾಗ್ತಾಯಿದ್ರು ಅಂದರೆ ನಿಜವಾಗ್ಲೂ ಓದಿನ ಕಡೆ ಗಮನನೇ ಇಲ್ಲ. ಇವತ್ತು ಓದ್ ಕಡೆ ಗಮನನೇ ಇಲ್ಲ. ಇವತ್ತಿನ ಯುವಕರು ಯಾರು I A S officer ಆಗ್ತಾಯಿಲ್ಲ, I P S ಆಗ್ತಾಯಿಲ್ಲ, ಇಂಜಿನಿಯರ್ಗಳು ಆಗ್ತಾಯಿಲ್ಲ. ಬರೀ ಈ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು, ಆಮೇಲೆ ಇದು ಯಾ ಚಾನಲ್ಗಳಂತೂ ಬಿಡಿ, ಚಾನಲ್ಗಳಂತೂ ಇವತ್ತಿನ ಜನ್ರೇಷನ್ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ, ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೇನಪ್ಪ ಅಂದರೆ ಟಿ ಆರ್ ಪಿ ಬೇಕು. ಸಾಧನೆ ಅಂದರೆ ಯಾವುದೋ ಒಂದು ಚಾನಲಲ್ಲಿ ಹೋಗಿ ಡಬಲ್ ಮೀನಿಂಗ್ ಡೈಲಾಗ್ ಹೊಡೆದು ಅಲ್ಲಿ ಕುಂತಿರ್ತಕ್ಕಂಥ ಆ ದಡ್ಡ ಜಡ್ಜ್ಗಳ ಹತ್ರ ಹೊಗಳಿಸ್ಕೊಳ್ಳೋದು ಸಾಧನೆ ಅಲ್ಲ. ಅವ್ರು ಹೊಗಳ್ತಾರೆ, ಟಿ ವಿ ಅವ್ರು ಹೇಳಿರ್ತಾರೆ, ಚಾನಲ್ ಅವರು, ನೀವು ಇದೇ ಥರ ಹೊಗಳ್ಬೇಕು ಸರ್, ಹಿಂಗಿಂಗೆ ಹೊಗಳ್ಬೇಕಂತಂದು ಹೇಳಿ ಹೊಗಳಕ್ಕೆ ಹೇಳ್ಕೊಟ್ಟಿರ್ತಾರೆ. ಅವರು ಸ್ವಲ್ಪ ಅವ್ರದ್ದು ಕೂಡ ಸ್ವಲ್ಪ ಸ್ವಂತ ಇರುತ್ತೆ, ಅದನ್ನು ಈ ಕಡೆ ಹೊಗಳ್ತಾರೆ ಅಷ್ಟೇ. ಓ ನೀನು ಎಲ್ಲೇ ಹತ್ರ ಹೋಗ್ಬಿಟ್ಟೆ ಕಣೋ, ನೀನು ಇಡೀ ಕರ್ನಾಟಕ ನೋಡ್ಬಿಟ್ರೆ ಕಣೋ, ಈ ರೀತಿ ಎಂತೆಂಥ ಬಕ್ರ ಮಾಡ್ತಾ ಇದ್ದಾರೆ ಅಂದರೆ ಜನಗಳನ್ನು ನಿಜವಾಗ್ಲೂ ಇವತ್ತಿನ ಜನ್ರೇಷನ್ನು, ಇವತ್ತಿನ ಯುವಕರು ಯಾವ ರೀತಿ ಸೂಕ್ಷ್ಮವಾಗಿ ಚಾನಲ್ಗಳನ್ನು ಗಮನಿಸ್ತಾರಂದರೆ, ನಾನೂ ಇವತ್ತು ಬಿಗ್ ಬಾಸ್ಗೆ ಹೋಗಬೇಕು, ನಾನೂ ಇವತ್ತು ಕಾಮಿಡಿ ಕಿಲಾಡಿಗಳಿಗೆ ಹೋಗಬೇಕು, ನಾನು ಇವತ್ತು ಯಾವುದೋ ಗಿಚ್ಚಿಗಿಲಿಗಳಿಗೆ ಹೋಗಬೇಕು, ನಾನು ಇವತ್ತಿನ ಸರಿಗಮಪಾಗಿ ಹೋಗಬೇಕು, ಈ ನಾನು ಇವತ್ತಿನ್ನೇನೋ ಇಷ್ಟೇ, ಇದು ಬಿಟ್ಟರೆ ನಾನು ಒಂದು I A S officer ಆಗಬೇಕು, I P S ಆಗಬೇಕು, ಒಂದು ದೊಡ್ಡ ವಿಜ್ಞಾನ ಆಗಬೇಕು, ದೊಡ್ಡ ಸಾಧನೆ ಮಾಡಬೇಕು. ಇಲ್ಲ ಇಲ್ಲ ರೀ, ನಿಜವಾಗ್ಲೂ ಸಾಧನೆ ಅಂದರೆ ಮೊದಲನೇ ಹೆಸರು ಬೇಕಾದಷ್ಟು ಜನರ ಹೆಸರಿದಾವೆ, ನನಗೆ ಗೊತ್ತಿರೋ ಹೇಳ್ತೀನಿ. ಸಾಧನೆ ಅಂದರೆ ಅಬ್ದುಲ್ ಕಲಾಂ ಸರ್, ಸಾಧನೆ ಅಂದರೆ ಕುವೆಂಪು ಅವರು, ಸಾಧನೆ ಅಂದರೆ ದ ರಾ ಬೇಂದ್ರೆ ಅವರು, ಸಾಧನೆ ಅಂದರೆ ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಬೇಕಾದಷ್ಟು ಜನ. ನಿಸಾರ್ ಅಹಮದ್ ಅವರು, ಕಿತ್ತೂರು ರಾಣಿ ಚೆನ್ನಮ್ಮನವರು, ಭಗತ್ ಸಿಂಗ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಸ್ವಾಮಿ ವಿವೇಕಾನಂದ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮತ್ತು ಇವ್ರನ್ನಂತೂ ಮರೆಯಂಗೇ ಇಲ್ಲ.
Baba Saheb doctor B R Ambedkar ಅವರು ಸಾಧನೆ ಅಂದರೆ. ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಯಾರನ್ನೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನೀವೇನೇ ಡಬಲ್ ಮೀನಿಂಗ್ ಡೈಲಾಗ್ ಹೊಡೀರಿ, ನೀವೆಷ್ಟೋ ಟಿ ವಿಲಿ ಬರ್ರಿ, ದಿನಾ ಟಿ ವಿಲಿ ಬರ್ರಿ, ಅದು ಸಾಧನೆ ಅಂತೂ ಅಲ್ವೇ ಅಲ್ಲ. ಮುಂಚೆ ಓದಿದ್ರೆ ನೋಡಿ, ಸಾಧನೆ ಅಂದರೆ ಪುಸ್ತಕಗಳನ್ನು ಓದಬೇಕು, ಪುಸ್ತಕಗಳನ್ನು ಓದಬೇಕು. ಪುಸ್ತಕಗಳಲ್ಲೂ ಓದಿ ಪಾಸಾಗಿ ಸಾಧನೆ ಮಾಡ್ತಾರಲ್ಲ, ನಿಜವಾಗ್ಲೂ ತೋರ್ಸೋಕೆ ತಂದಿಟ್ಕೊಂಡಿಲ್ಲ ಸ್ನೇಹಿತರೆ. ಅದ್ಭುತವಾದ ಪುಸ್ತಕಗಳು, ಭಯಾನಕ ಪುಸ್ತಕಗಳು ಮಾತ್ರ ನೋಡಿ. ಸಾಧನೆ ಅಂದರೆ ಇದು ಪುಸ್ತಕ, ಈ ಥರ ಇವರ ಬಗ್ಗೆ ಪುಸ್ತಕ ಬರಬೇಕು, ಈ ರೀತಿ ಸಾಧನೆ. ಸಾಧನೆ ಅಂದರೆ ಬರೀ ಎರಡೇ ಅಲ್ಲ ನೋಡಿ, ಇನ್ನೂ ಬೇಕಾದಷ್ಟು ಇದ್ದಾವೆ ಸಾಧನೆ ಅಂದರೆ. ನೋಡಿ, ಇದು ಸಾಧನೆ ಅಂದರೆ. ಸಾಧನೆ ಅಂದರೆ ಟಿ ವಿಲಿ ಬಂದು ಯಾವುದೋ ಒಂದು ಡಬಲ್ ಮೀನಿಂಗ್ ಡೈಲಿ ಹೊಡೆದ್ಬಿಟ್ರೆ ನೋಡಿ ಸಾಧನೆ ಅಂದರೆ ಈ ಥರ ಪುಸ್ತಕಗಳನ್ನು ನಿಜವಾಗ್ಲೂ ಇಂಥ ಪುಸ್ತಕಗಳನ್ನು ಓದಬೇಕು ಸಾಧನೆ ಅಂದರೆ. ಇನ್ನು ಬೇಕಾದಷ್ಟಿದ್ದಾವೆ ಸ್ನೇಹಿತರೆ, ಬೇಕಾದಷ್ಟಿದ್ದಾವೆ ಪುಸ್ತಕಗಳು. ಈ ಯಾರೂ ನನಗೆ ಪುಕ್ಸಟ್ಟೆ ಕೊಟ್ಟಿಲ್ಲ, ಓದಬೇಕಂತಲೇ ತಗೊಂಬಂದಿದ್ದೀವಿ. ಸಾಧನೆ ಅಂದರೆ ಇದು. ಸಾಧನೆ ಅಂದರೆ ನೋಡಿ, ಸ್ವಾಮಿ ವಿವೇಕಾನಂದ ಅವರು ಸಾಧನೆ. ಹಾಂ, ನಮ್ಮ ಇದು ಇವ್ರನ್ನಂತೂ ದೇವರು, ಇವರು ನಮ್ಮ ದೇಶದ ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಉದ್ಧಾರ ಆಗವ್ರೆ. ಈಗಲೂ ಕೂಡ ಏನು ಕೆಲಸ ಮಾಡದೇ ಜೀವನ ಮಾಡ್ತಾಯಿದ್ದಾರೆ ಇವ್ರ ಹೆಸರು ಹೇಳ್ಕೊಂಡು. ಇದು ಸಾಧನೆ ಅಂದರೆ ಏನು ಕೆಲಸ ಮಾಡ್ತಾಯಿಲ್ಲ, ಏನು ಕೆಲಸ ಮಾಡ್ತಾಯಿಲ್ಲ, ಒಂದನಿ ಬೆವರು ನೀರು ಸುರಿಸ್ತಾ ಇಲ್ಲ, ಇವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಹೇಳ್ಕೊಂಡು, ಇವ್ರ ಫೋಟೋ ಇಟ್ಕೊಂಡು ಇವತ್ತು ಈ ಪುಣ್ಯಾತ್ಮನ ದೇವ್ರ ಪಕ್ಕದಲ್ಲಿ ಇಟ್ಟು ನಾವು ಪೂಜೆ ಮಾಡಬೇಕು. ದೇವ್ರು ಏನು ಪೂಜೆ ಮಾಡ್ತೀವಲ್ಲ ಅದ್ರ ಜೊತೆಗಿಟ್ಟು ಪೂಜೆ ಮಾಡ್ಬೇಕು ಈ ಪುಣ್ಯಾತ್ಮನ. ಇವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಮೈ ಬಗ್ಸಿ ಕೆಲಸ ಮಾಡದೆ ಬೆವರು ಸುರಿಸ್ತಾ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ನೆನ್ಸ್ಕೋಬೇಕು, ಬರೇ ತಾವು ಒಂದೇ ಜೀವನ ಮಾಡಬಾರ್ದು, ತಮ್ಮ ಜೊತೆಗಿರ್ತಕ್ಕಂಥ ಬಡವ್ರ ಬಗ್ಗರನ್ನ ಇವತ್ತು ಅವ್ರ ಜೊತೆಗೂ ತಗೊಂಬರ್ಬೇಕು. ಅದು ಇವ್ರ ಹೆಸ್ರಿಗೂ ಸಾರ್ಥಕ ಆಗುತ್ತೆ. ನಿಜವಾಗ್ಲೂ ಈ ಪುಣ್ಯಾತ್ಮ ನಮ್ಮ ಜನ ಯಾವತ್ತೂ ಬದಲಾವಣೆ ಬದಲಾವಣೆ ಆಗೋದಿಲ್ಲ ಅಂತೇಳಿ ಬೌದ್ಧ ಧರ್ಮಕ್ಕೆ ಹೋದರು. ಇವತ್ತು ಇವ್ರ ಬಗ್ಗೆ ಮಾತಾಡ್ತಾರೆ ತತ್ವ ಸಿದ್ಧಾಂತಗಳನ್ನು. ಯಾರು ಕೂಡ ತೊಂಬತ್ತು ಪರ್ಸೆಂಟ್ ಜನ ಇವರ ತತ್ವಗಳು, ಇವರ ಸಿದ್ಧಾಂತಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ಬೇಜಾರಾಗುತ್ತೆ, ಅಷ್ಟು ಬೇಜಾರು ಮಾಡ್ತಾ ಇದ್ದಾರೆ ಜನಗಳು. ಸಾಧನೆ ಅಂದರೆ ಅದು ಅಲ್ಲ, ಟಿ ವಿಲಿ ಬರೋದಲ್ಲ. ಇವತ್ತು ಯಾವುದೋ ಟಿ ವಿಗಳು ನೋಡ್ತಾ ಇದ್ರೆ ಬೇಜಾರಾಗುತ್ತೆ. ಇವತ್ತು ಅಲ್ಲಿ ಹೋಗಿ ಡಬಲ್ ಮೀನಿಂಗ್ ಡೈಲಾಗ್ ಹೊಡೆದು ಆ ಜಡ್ಜಸ್ಗಳು ನೀನು ಎತ್ತರಕ್ಕೆ ಹೋಗ್ಬಿಟ್ಟೆ, ಕರ್ನಾಟಕ ನೋಡ್ಬಿಟ್ರು ಫುಲ್ಲು ಮೇಲೆ ಆ ತೆಂಗಿನ ಮರದ ತುದಿಗೆ ಹೋಗಿ ಕುಂದಿರ್ಸ್ತಾರೆ, ನೀನು ಮೇಲೆ ಹೋಗ್ಬಿಟ್ಟೆ, ಎತ್ತರಕ್ಕೆ ಹೋಗ್ಬಿಟ್ಟೆ ಅಂತಂದೇಳಿ. ಆ ಸೋ ಮುಗಿದ ಮೇಲೆ ಆ ತೆಂಗಿನ ಮರದ ಕೆಳಗೆ ಬುಡದಲ್ಲಿ ಸಿಗ್ತಾನೆ ಅವನು.
ಎಷ್ಟು ಜನ ಎತ್ತರಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಬೆಳೆದಿದ್ದಾರೆ, ಎಷ್ಟು ಜನ ಬೆಳೀತಾ ಇದ್ದಾರೆ, ಎಷ್ಟು ಜನ ಈ ರೀತಿ ಜನನ ದಾರಿ ತಪ್ಪಿಸ್ತಾ ಇದ್ದಾವೆ ಈ ಚಾನಲ್ಗಳವರು. ನಿಜವಾಗ್ಲೂ ನಿಮ್ಮ ಮಕ್ಕಳು ನಿಮ್ಮಿಷ್ಟ, ಮುಂದೆ ಹಾಳ ಹೋದಾಗೆ ಅಷ್ಟೇ. ಎಲ್ಲರಿಗೂ ಈಗ ನೋವು ಗೊತ್ತಾಗಲ್ಲ, ಎಲ್ಲರಿಗೂ ಬೇರೆಯವರು ಇದು ಗೊತ್ತಾಗಲ್ಲ. ತಮ್ಮ ಹಂಡು ಸುಟ್ಟೋದಾಗ ಮಾತ್ರ ಜನಗಳಿಗೆ ಅಯ್ಯೋ ಕಷ್ಟ ಆಯಿತು, ಅಯ್ಯೋ ಕಷ್ಟ ಆಯಿತು, ಅವಾಗ ಮಾತ್ರ ಗೊತ್ತಾಗುತ್ತೆ. ಓದಿಸಿ ಮಕ್ಕಳನ್ನು, ಮೊಬೈಲು ಟಿ ವಿಗಳಿಂದ ದೂರ ಇದ್ದರೆ ಮಾತ್ರ ಸಾಧನೆ ಅಂತಾರಲ್ಲ ಅದು. ಕಿತ್ತೂರು ರಾಣಿ ಚೆನ್ನಮ್ಮ, ಒಣಕಿ ಓಬವ್ವ, ಅಕ್ಕ ಮಹಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಬೇಕಾದಷ್ಟು ಜನ ಇದ್ದಾರೆ. ಜ್ಯೋತಿ ಬಾಪುಲೆ, ಹಾಂ ಬೇಕಾದಷ್ಟು ಜನ ಇದ್ದಾರೆ ರೀ. ಸಾಧನೆ ಅಂದರು ಅದು. ಟಿ ವಿಲಿ ಬಂದು ಡಬಲ್ ಮೀನಿಂಗ್ ಡೈಲಾಗ್ ಹೊಡೆದು ಹಲ್ಲು ಕಿಸಿಯೋದು ಇದು ಅಲ್ಲ ರೀ ಸಾಧನೆ. ದೇವರಣೆ ಇದು ಅಲ್ಲ, ನಾನು ಮಾಡೋದು ಸಾಧನೆ ಅಲ್ಲ ರೀ. ನಾವೇನೋ ಓದೋಕ್ಕಾಗಲಿಲ್ಲ, ಬಡ್ಡಿ ಮಗನ ತಲೆಗೆ ಹತ್ತಲಿಲ್ಲ, ಫೇಲ್ ಆಗ್ಬಿಟ್ಟಿದ್ದೀವಿ, ಇವತ್ತು ಅನುಭವಿಸ್ತಾ ಇದೀವಿ. ಅದನ್ನು ನೋಡಿ ಎಲ್ಲ ನೋಡಿ, ಕೆಲವ್ರನ್ನ ಆಫೀಸರ್ಗಳನ್ನ ಎಲ್ಲ ನೋಡಿ ಬೇಜಾರಾಗುತ್ತೆ. ನಾವು ಓದಬೇಕಾಗಿತ್ತು ಓದಬೇಕಾಗಿತ್ತು, ತಲೆಗೆ ಹತ್ತಲಿಲ್ಲ, ಏನು ಮಾಡೋಣ. ಓದಿಸ್ರಿ ಮಕ್ಕಳನ್ನು, ಚೆನ್ನಾಗಿ ಓದಿಸವು. ಟಿ ವಿ ಮುಂದೆ ಕೊಡಬೇಡಿ, ಮೊಬೈಲ್ ಮುಂದೆ ಕೊಡಬೇಡಿ, ದಯವಿಟ್ಟು ಮಕ್ಕಳನ್ನು ಓದಿಸಿ ನೋಡಿ. ಅವಾಗ ಓದಲಿಲ್ಲ, ಅವಾಗ ಓದೋಕ್ಕಾಗಲಿಲ್ಲ, ಇವಾಗ ಇವ್ರ ಪುಸ್ತಕಗಳನ್ನು ಓದ್ತಾ ಇದ್ದೀವಿ. ಹಾಂ, ದಯವಿಟ್ಟು ಓದಿಸಿ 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 ಅಂತಂದೇಳಿ ಪ್ರತಿಯೊಬ್ಬರನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಒಳ್ಳೆಯದಾಗಲಿ.